Sanju weds Geetha two cinema ಥಿಯೇಟರ್ಗಳಲ್ಲಿ ಅದ್ಭುತವಾಗಿ ಪ್ರದರ್ಶನ ಕಾಣ್ತಾ ಇದೆ. ಸಿನಿಮಾವನ್ನು ನಿರ್ದೇಶನ ಮಾಡಿದಂಥ ನಾಗಶೇಖರ್ ಅವರು ಹಾಗೂ ನಿರ್ಮಾಪಕರು ಛಲವಾದಿ ಕುಮಾರ್ ಹಾಗೂ ಸಿನಿಮಾದ ಕೇಂದ್ರ ಬಿಂದು srinagara kitty ಅವರು ಸಿನಿಮಾದ ಪ್ರಚಾರಕ್ಕಾಗಿ ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟು ಸಿನಿಮಾವನ್ನು ರೀಚ್ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಸಾಕಷ್ಟು ಪ್ರಯತ್ನಗಳನ್ನ ಹಾಕಿದ್ರು. ಆದರೆ ಇಷ್ಟು ಕೆಲವು ದಿನಗಳಿಂದ ಅದು ಸಮಾಧಾನ ಏನು ಅಸಮಾಧಾನದ ಕಟ್ಟೆ ಹಾಗೇ ಇತ್ತು. ಆದರೆ ಕೆಲವು ದಿನಗಳಿಂದ ಅಸಮಾಧಾನ ಒಡೆದಿರತಕ್ಕಂಥದ್ದು. ಈ ವಿಚಾರವಾಗಿ ಕಳೆದ ಕೆಲವು ದಿನಗಳಿಂದ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಸಿನಿಮಾದ ನಾಯಕ ನಮ್ಮ ಶ್ರೀನಗರ್ ಕಿಟ್ಟ ಕಿಟ್ಟಿಯವರು ಸರ್ ಜೊತೆ ಇದ್ದಾರೆ. ಸರ್, ಒಂದು ಖುಷಿ ವಿಚಾರ, ಥಿಯೇಟರ್ಗಳಲ್ಲಿ ಸಿನಿಮಾ ಅದ್ಭುತ ಪ್ರದರ್ಶನ ಆಗ್ತಾ ಇರುವಂಥದ್ದು, ಪ್ರೀತಿಯಿಂದ ಒಪ್ಪಿಗೆ ವ್ಯಕ್ತಪಡಿಸಿದ್ದಾರೆ ಜನ, ಅದ್ರ ಬಗ್ಗೆ ಮೊದಲನೇದಾಗಿ
ತುಂಬ ಖುಷಿಯಾಗುತ್ತೆ. ನಾವು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನ ಮಾಡಿದಾಗ ಅದಕ್ಕೆ ನೋಡುಗರಿಂದ, ಅಭಿಮಾನಿ ದೇವರುಗಳಿಂದ ಒಂದು ಅಪ್ರಿಸಿಯೇಷನ್ ಸಿಕ್ಕಿ ಅವ್ರು ಪ್ರೀತಿ ಮಾಡಿದಾಗ ಇನ್ನೂ ಹೆಮ್ಮೆ ಆಗುತ್ತೆ.
ಸರ್. ಒಂದು ಇದೊಂದು ಕಡೆ ವಿಚಾರ ಆದರೆ, ಎರಡನೇದು ಬರೋದು ನಮಗೆ, ನಾವು ಮೊದಲಿಂದಲೂ ಕೇಳ್ತಾ ಇದ್ವಿ ಪ್ರೆಸ್ ಮೀಟ್ಗಳು ಬಂದಾಗ, ಯಾಕೆ ನಾಯಕಿ ಬರ್ತಾ ಇಲ್ಲ, ಸಿನಿಮಾಗೆ ಸಂಬಂಧಪಟ್ಟಿಲ್ವ ಅವರು, ಸಿನಿಮಾ ಆ್ಯಕ್ಟ್ ಮಾಡಿ ಸಂಭಾವನೆ ತಗೊಂಡ ತಕ್ಷಣ ಸಾಕಾಗೋಗುತ್ತಾ, ಪ್ರಚಾರದಲ್ಲಿ ಭಾಗಿಯಾಗೋದಿಲ್ವಾ ಅಂತೇಳಿ ಪ್ರಾರಂಭದಲ್ಲಿ ಕೇಳ್ತಾ ಇದ್ವಿ. ನೀವು ಅದನ್ನು ಹಾಗೆ ಇಲ್ಲ ಬರ್ತಾರೆ ಬರ್ತಾರೆ ಅಂತ ಹೇಳ್ತಾ ಇದ್ರಿ. ಕೊನೆಯದಾಗಿ ನಿಮ್ಮ ಅಸಹನೆಯು ಕೂಡ ಒಡೆದಿದೆ.
ಈ ಚಿತ್ರರಂಗ ತುಂಬ ಘಟಾನುಘಟಿ ನಾಯಕರನ್ನ ಘಟಾನುಘಟಿ ನಾಯಕರನ್ನ ನೋಡಿದೆ. ಸಿನಿಮಾ ಮುಖ್ಯ ಆಗುತ್ತೆ. ಯಾವ ನಟನೂ ಯಾವ ನಟಿನೂ ತುಂಬ ಪ್ರಾಮುಖ್ಯತೆ ತಗೊಳ್ಳಲ್ಲ. ಸಿನಿಮಾ ರಂಗದಿಂದ ಊಟ ಮಾಡ್ತಿದ್ದೀವಿ, ಸಿನಿಮಾ ರಂಗದಲ್ಲಿ ಬದುಕಿದ್ದೀವಿ, ಇಲ್ಲಿ ಕೆಲಸ ಮಾಡ್ತಿದ್ದೀವಿ, ಇದರಿಂದ ನಮಗೆ ಮನ್ನಣೆ ಸಿಕ್ಕಿದೆ, ಜನ ನಮ್ಮನ್ನು ಗುರುತಿಸ್ತಾರೆ, ಪ್ರೀತಿ ತೋರಿಸ್ತಾರೆ, ಎಲ್ಲದರಲ್ಲೂ ನಮಗೊಂದು ಸಪ್ರೇಟಾಗಿ ಒಂದು ಎಕ್ಸ್ಟ್ರಾ ಮರ್ಯಾದೆ ಕೊಡ್ತಾರೆ. ಅದೆಲ್ಲ ಸಿಕ್ಕಾಗ ಸಿಕ್ಕಿರೋದೇ ಇದರಿಂದ, ಸಿನಿಮಾದಿಂದ. ಆ ಸಿನಿಮಾದ ಪ್ರಚಾರ ಕಾರ್ಯಕ್ರಮಗಳಲ್ಲಿ ತೊಡಕೊಳ್ಳೋದು, ಸಿನಿಮಾ ಪ್ರಚಾರ ಮಾಡೋದು, ಸಿನಿಮಾನ ಗೆಲ್ಲಿಸೋದು, ಅದರ ಅದರ ಬಗ್ಗೆ ಮಾತಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಆ ಥರದ ವಿಚಾರದಲ್ಲಿ ಆಕೆ ಬಗ್ಗೆ ಒಂದು ಅಸಮಾಧಾನ ಇದೆ. ಬರಬೇಕಿತ್ತು, ಬಂದಿಲ್ಲ. ಬೇರೆ ವಿಚಾರಗಳನ್ನ ನಿರ್ದೇಶಕರು ನಿರ್ಮಾಪಕರು ಮಾತಾಡ್ತಿದ್ದಾರೆ. ಕಲಾವಿದನಾಗ ನಾನೇನು ಹೇಳ್ಬೋದು, ನನ್ನ ಕರ್ತವ್ಯ ನಾನು ಮಾಡಿಲ್ಲ, ಮಾಡಬೇಕಿತ್ತು.
srinagara kitty ಅವರಿಗೆ ಸಿನಿಮಾದ ಬಗ್ಗೆ ಒಂದು ಆಸಕ್ತಿ, ಯಾಕಂದ್ರೆ ನಮ್ಮ ಮಗು ಅದು ಪ್ರಾರಂಭ ಸಾಕಿರ್ತೀವಿ, ಬೆಳೆಸಿರ್ತೀವಿ. ಅದೇ ಥರ ನಾಯಕಿ rachita ram ಇರಬೇಕಲ್ವಾ ಸರ್? ಈಗ ಕೋಟ್ಯಾಂತರ ರೂಪಾಯಿ ಸಂಬ ಲಕ್ಷಾಂತರ ರೂಪಾಯಿ ಸಂಭಾವನೆ ತಗೊಂಡಾದ್ಮೇಲೆ ಆ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಎಂಡಾಗೋವರೆಗೂ ಕೂಡ ಹೀರೋ ಅಷ್ಟೇ ಜವಾಬ್ದಾರಿ, ನಿರ್ಮಾಪಕರಷ್ಟೇ ಜವಾಬ್ದಾರಿ, ನಿರ್ದೇಶಕರಷ್ಟೇ ಜವಾಬ್ದಾರಿ rachita ram ಅವ್ರಿಗೆ ಇಲ್ವಾ ಅಂತ ಸರ್? ಯಾಕಂತಂದ್ರೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಕೊಡಿರಲ್ಲ ಅನ್ನೋ ಒಂದು ಆರೋಪ ಬೇರೆ.
ಈಗ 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 ಎಲ್ಲರ ಕಣ್ಣಿಗೂ ಕಾಣಿಸ್ತದೆ ಬೇಜವಾಬ್ದಾರಿತನವನ್ನು ನೀವು ಎಷ್ಟು ಚೆನ್ನಾಗಿ ತೋರಿಸಿದಿರ ಅಂತ ಎಲ್ಲರ ಕಣ್ಣಿಗೂ ಕಾಣಿಸ್ತದೆ.
ಹೌದು
ಇದಕ್ಕೆ ಕಾರಣ ಕೊಡಿ, ಸ್ಪಷ್ಟೀಕರಣ ಕೊಡಿ ಅಂತ ಅವ್ರು ಕೇಳಿರ್ಬೋದು, ನಿರ್ಮಾಪಕರು ನಿರ್ದೇಶಕರು ಕೇಳಿರ್ಬೋದು. ನನಗೇನು ಆ ಸ್ಪಷ್ಟೀಕರಣನೂ ಬೇಡ, ನಿಮ್ಮ ಬೇಜವಾಬ್ದಾರಿತನ ಕಾಣಿಸ್ತದೆ. ದಯಮಾಡಿ ಮುಂದಿನ ನಿರ್ಮಾಪಕರುಗಳಿಗೆ, ನಿರ್ದೇಶಕರುಗಳಿಗೆ, ಮುಂದೆ ನೀವು ಮಾಡೋ ಕೆಲಸಗಳಿಗೆ ದಯಮಾಡಿ ಹೋಗಿ ಪ್ರಚಾರ ಮಾಡಿ, ನಿಮ್ಮ ಜವಾಬ್ದಾರಿ ಆಗುತ್ತೆ. ಇಲ್ಲಿ ಊಟ ಮಾಡ್ತಾಯಿದ್ದೀರಾ, ತಟ್ಟೆಯಲ್ಲಿ ಅನ್ನ ಹಾಕೊಂಡು ತಿಂದರೆ ಬುದ್ಧಿ ಚೆನ್ನಾಗಿರುತ್ತೆ.
ಹೌದು. ಇವಾಗಲೇ ಒಂದು ಮಾತು ಹೇಳಿದ್ರಿ, ಈ ಚಿತ್ರರಂಗ ಸಾಕಷ್ಟು ಘಟಾನುಘಟಿಗಳನ್ನ ನೋಡ್ಬಿಟ್ಟಿದೆ ಅಂತೇಳಿ. ನನಗನ್ಸಿದ್ದು ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರ ಕಾಲದಲ್ಲಿ ಇದ್ದಂಥ ಆ ಒಂದು ಸ್ಟಾರ್ಡಮ್ಮು ಮೋಸ್ಟ್ಲಿ ಈ ಕಾಲದಲ್ಲಿ ಯಾರಿಗೂ ಸಿಕ್ಲಿರ್ಕಿಲ್ಲ.
ಅಲ್ಲಲ್ಲ, ಕಾಲಘಟ್ಟಗಳು ಬದಲಾಗಿದೆ, ಈಗ ಪ್ರಚಾರದ ವೈಖರಿ ಬೇರೆ ಆಗಿದೆ, ಭಿನ್ನವಾಗಿದೆ. ಆದರೆ ಬಂದು ನಿಂತು ತಂಡದ ಜೊತೆ ಸಿನಿಮಾ ಪ್ರಚಾರ ಮಾಡೋದು ನಿಮ್ಮ ಕರ್ತವ್ಯ ಆಗಿರುತ್ತೆ.
ಹೌದು.
ನೀವು ಕರ್ತವ್ಯ ಭ್ರಷ್ಟತೆ ತೋರಿಸಿದ್ದೀರ, ಇದರ ಬಗ್ಗೆ ನಮ್ಮ ಅಸಮಾಧಾನ ಇದೆ.
ಎಸ್ ಸರ್. ಈಗ ಈ ಈ ಒಂದು rachita ram ಅವ್ರ ಪ್ರಚಾರಕ್ಕೆ ಬರಲಿಲ್ಲ ಅನ್ನೋದು ಕಾರಣಕ್ಕೆ ಸಿನಿಮಾದ ಎಲ್ಲಾದ್ರೂ ಒಂದು ಕಡೆ ಹಿನ್ನಡೆ ಆಯ್ತಾ ಅನ್ನೋದು ಒಂದು ಒಂದು ಒಂದಷ್ಟು ಚರ್ಚೆಗಳಾಗುತ್ತೆ. ಬಂದಿದ್ರೆ ಇನ್ನೂ ಒಂದು.
ನೋಡಮ್ಮ, ಇಲ್ಲಿ ಸಿನಿಮಾ ಮಾತಾಡುತ್ತೆ ಹೊರತು ಬೇರೆ ಯಾರು ಮಾತಾಡಲ್ಲ.
ಎಸ್ ಸರ್.
ಈಗ ಮೊನ್ನೆನೇ ನಮ್ಮ ನಿರ್ಮಾಪಕರು ತುಂಬ ನೇರವಾಗಿ ಹೇಳಿದ್ದಾರೆ, ನಿರ್ದೇಶಕರು ತುಂಬ ನೇರವಾಗಿ ಹೇಳಿದ್ದಾರೆ, ನೀನು ಬರೋದೇ ಬೇಡ ಬಿಡಮ್ಮ ಅಂತ.
ಹ್ಞೂ ಹ್ಞೂ
ಸಿನಿಮಾ ಮಾತಾಡೋಕ್ಕೆ ಶುರು ಮಾಡಿದೆ, ಇನ್ನೇನು ಬೇರೆ ಯಾರು ಬಂದು ನಿಂತ್ಕೊಳ್ಳೋದು ಬೇಡ. ನಮಗೆ ಗೊತ್ತಿದೆ ನಮ್ಮ ಮಗುನ ಮಗು ಹೆತ್ತವ್ರಿಗೆ ಹೇಗೆ ಸಾಕಬೇಕು, ಹೇಗೆ ಅದನ್ನು ಲಾಲನೆ ಮಾಡಬೇಕು, ಹೇಗೆ ಪಾಲನೆ ಮಾಡಬೇಕು ಗೊತ್ತಿರಲ್ಲ.
ಹೌದು, ಹೇಗೆ ಸರ್? ಹೌದು.
ಅವ್ರ ಮಕ್ಕಳನ್ನ ಅವ್ರು ನೋಡ್ಕೋತಾರೆ. ದಯಮಾಡಿ ನಿಮ್ಮ ಮಕ್ಕಳನ್ನ ನೀವು ನೋಡ್ಕೊಳ್ಳಿ.
ಎಸ್. ಈಗ ಇದು ಈ ನಡುವೆ ಒಂದು ಮತ್ತೊಬ್ಬರು ನಿರ್ಮಾಪಕಿಯವರು ಒಂದು ಆರೋಪ ಮಾಡ್ಕೊಂಡಿದ್ದಾರೆ, ಹದಿಮೂರು ಲಕ್ಷ ಅಡ್ವಾನ್ಸ್ ತಗೊಂಡ್ರು, ಅದನ್ನ ಕ್ಲಿಯರ್ ಮಾಡಿಲ್ಲ, ಶೂಟಿಂಗ್ ಅಂತ ಫ್ಲೈಟ್ ಹಾಕ್ಕೊಟ್ರು ಫಾರಿನ್ಗೆ ಬರಲಿಲ್ಲ ನಮಗೆ, ಅಲ್ಲೂ ಕೂಡ ನಮಗೆ ಯಾಮಾರಿಸಿದ್ರು, ಸೂಪರ್ ಸ್ಟಾರ್ ಅಂತ ಉಪೇಂದ್ರ ಅವರೇ ಹೋಗಿ ಶೂಟಿಂಗ್ ಮುಗಿಸ್ಕೊಂಡು ಅವ್ರ ಭಾಗದ್ದು ಮುಗಿಸ್ಕೊಂಡ್ ಬಂದ್ರು ಅಂತ. ಎಲ್ಲೋ ಒಂದ್ ಕಡೆ ಅವ್ರಿಗೊಂದು ಬೇಕಿತ್ತು ಸ್ಟಾರ್ಟಪ್ ಅನ್ಸುತ್ತೆ, ಇವ್ರ ವಿರುದ್ಧ ಹೆಂಗಪ್ಪ ಹೋಗೋದು, ಸ್ಟಾರ್ ಇದಾರೆ ಇಂಡಸ್ಟ್ರಿನಲ್ಲಿ ಅಂತ ಅನ್ಸಿತ್ತೇನೋ.
ಯಾವ ಯಾವ ಸ್ಟಾರಮ್ಮ, ಯಾವ ಸ್ಟಾರು? ಮುಗಿದೋಯ್ತು ಅಲ್ಲಿಗೆ? ಮುಂದಕ್ಕೆ ಯಾರು ಬರೋದೇ ಇಲ್ವಾ? ಹಿಂದೆ ಯಾರು ಬಂದೇ ಇಲ್ವಾ? ತಪ್ಪು, ಹಾಗೆಲ್ಲ ಮಾಡಬಾರ್ದು. ಆಮೇಲೆ ಈಗ ಅವ್ರಿಗಾಗಿರೋ ಅನ್ಯಾಯ ನನಗೂ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಹೌದು,
ನನಗೆ ಇದಕ್ಕೆ ಮುಂಚೆ ಇನ್ನೊಂದು ಸಿನಿಮಾದಲ್ಲಿ ಅಸಮಾಧಾನದ ಹೊಗೆ ಬಂತಿತ್ತು. ಅಜಯ್ ಸಿನಿಮಾ ಯಾವುದದು,
ಅಜಯ್ ರಾವ್ ಅವ್ರದ್ದು.
ಅಜಯ್ ರಾವ್ ಆ್ಯಕ್ಟ್ ಮಾಡಿದ ಸಿನಿಮಾ ಒಂದು, ಈ ಹುಡುಗಿ ಜೊತೆನೆ,
ಹೌದು
ದೇಶಪಾಂಡೆ ಪ್ರೊಡಕ್ಷನ್, ಗುರು ದೇಶಪಾಂಡೆ ಪ್ರೊಡಕ್ಷನ್ ಮಾಡಿದ್ದು,
ಹೌದೌದು,
ಹಾಂ, love you Rachchu.
Love you Rach, yes yes.
ಆ ಸಿನಿಮಾ ಟೈಮಲ್ಲೂ ಈ ಹುಡುಗಿ ಅದಕ್ಕೆ ತುಂಬ ಅಸಮಾಧಾನ ಮಾಡಿದ್ಲು.
ಹೌದು, ತುಂಬ ಸಮಸ್ಯೆ ಮಾಡಿದರು.
ನಾನು ಇನ್ಫ್ಯಾಕ್ಟ್ ಡೈರೆಕ್ಟ್ರಿಗೂ ಹೇಳಿದೆ, ನನ್ನ ಪ್ರೊಡ್ಯೂಸರ್ಗೂ ಹೇಳಿದೆ, ನೋಡ್ರಪ್ಪ ಈ ಥರದ್ದೇನೋ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿಲ್ಲ, ಯೋಚನೆ ಮಾಡಿ ಮಾಡಿ ಅಗ್ರಿಮೆಂಟ್ ಮಾಡಿಸ್ಕೊಳ್ಳಿ ಫಸ್ಟ್ ಅಂತ.
ಹ್ಞೂ
ಕೊಟ್ಟರು ಅಗ್ರಿಮೆಂಟ್ಗೂ ಈ ಹುಡುಗಿ ಸೈನ್ ಮಾಡಿಲ್ಲ.
ಹ್ಞೂ
ನಾನು ಸಿನಿಮಾ ಬಿಗಿನಿಂಗಿಂದ ಹೇಳ್ತಾ ಇದ್ದೀನಿ, ಅಗ್ರಿಮೆಂಟ್ ಮಾಡಿಸ್ಕೊಳ್ಳಿ, ಕರೆಕ್ಟಾಗಿ ಅಗ್ರಿಮೆಂಟ್ ಮಾಡಿಸ್ಕೊಳ್ಳಿ, ಆಮೇಲೆ ಸಮಸ್ಯೆ ಆಗುತ್ತೆ. ಯಾಕಂದರೆ ಟ್ರ್ಯಾಕ್ ರೆಕಾರ್ಡ್ ಆ ಥರ ಇದ್ದಿದೆ, ಎರಡು ಮೂರು ಸಿನಿಮಾಗಳು ಆ ಥರದ್ದು ನೋಡಿದ್ದೀವಿ, ಬೇಡ ಅಂತಲೂ ಹೇಳಿದ್ದೆ.
ಹೌದೌದು, ಹಿಂದೆ ಯಾವುದು. ಹೌದೌದು
ಗೊತ್ತಿಲ್ಲ, ಇವ್ರು ಬೇ ಇವ್ರದ್ದು ಬೇಜವಾಬ್ದಾರಿತನೇ.
ಹೌದೌದು
ನೀವು ಜುಟ್ಟು ಜನವರ ಕರೆಕ್ಟಾಗಿ ಇಟ್ಕೊಂಡಿದ್ರೆ ಪೇಮೆಂಟ್ ಎಲ್ಲ ಕರೆಕ್ಟಾಗಿ ಕೊಟ್ಟಾಯ್ತಾನೆ, ಬಂದು ಕೆಲಸ ಮಾಡ್ಬೇಕು ತಾನೆ, ಅದಕ್ಕೊಂದು ಅಗ್ರಿಮೆಂಟ್ ಆಗಬೇಕಿತ್ತಾನೆ, ಮಾಡ್ಕೊಂಡಿಲ್ಲ.
ಹೌದೌದು ಹೌದು ಹೌದು ಹೌದು
ಇವ್ರದ್ದು ತಪ್ಪಿದೆ, ಮಾಡಬೇಕಿತ್ತು. ಏ ಮಾಡ್ತಲ್ಲ ಬಿಡಿ ಬ್ರದರ್, ಏ ಮಾಡ್ತಲ್ಲ ಬಿಡಿ ಬ್ರದರ್, ಈಗ ಮಾಡಿದ್ಲಲ್ಲ ಸರಿಯಾಗಿ.
ಹೌದು.
ದಯಮಾಡಿ ಯಾರಿಗೂ ಈ ಥರ ಮಾಡಬೇಡಿ ಅಷ್ಟೆ.
ಸರ್, ಈಗ ಅಯ್ಯೋ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಸಿನಿಮಾ ನೋಡಿದಂಥವ್ರು ನೀವು, ಸಾಕಷ್ಟು ಹಿರಿಯ ನಟರೊಂದಿಗೆ ಅಂತ ಪರಮಾತ್ಮ ಅಪ್ಪು ಸರ್ ಜೊತೆಗೆ ಆ್ಯಕ್ಟ್ ಮಾಡಿದಂಥ ಅನುಭವ ಇರುವಂಥವ್ರು ಇಪ್ಪತ್ತು ಇಪ್ಪತ್ತೈದು ವರ್ಷ. ಈ ಥರ ಯಾವ ಥರ ಅನುಭವ ಆಗಿದೆ ಸರ್ ನಿಮಗೆ? ಈ ಥರ rachita ram ಅವ್ರ ಥರ ಯಾರಾದರೂ ರಿಯಾಕ್ಟ್ ಮಾಡಿದ್ದು ನಿಮ್ಮ?
ಇಲ್ಲಪ್ಪ, ಯಾರೂ ಇಲ್ಲ.
ಹಾಂ,
ಮುಂಬೈಯಿಂದ ಬಂದು ಆ್ಯಕ್ಟ್ ಮಾಡಿರೋ ನಟರು ಇದ್ದಾರೆ ಇಲ್ಲಿ. ನಾನು ಅವ್ರಗಳ ಜೊತೆ ಪಾತ್ರ ಮಾಡಿದ್ದೀನಿ. ಅವ್ರುಗಳಿಗೂ ಅಷ್ಟೇ ಪ್ರಮೋಷನ್ ಆ್ಯಕ್ಟಿವಿಟೀಸ್ ಇದೆ, ಒಂದು ವಾರ ಅಥವಾ ಎಂಟು ದಿನ ಅಂತ ಹೇಳಿದ್ರೆ ಅವ್ರಿಗೇನು ಫ್ಲೈಟ್ ಟಿಕೆಟು, ಇಲ್ಲಿ ಇರೋದಕ್ಕೆ ರೂಮ್ ನೀಟಾಗಿ ಮಾಡಿಕೊಟ್ರೆ ಪಾಪ ಗಂಭೀರವಾಗಿ ಬಂದು ಪ್ರೀತಿಯಿಂದ ಅವ್ರ ಕೆಲಸನ ಅವ್ರ ಜವಾಬ್ದಾರಿನ ಮುಗಿಸಿ ಹೋಗ್ತಾರೆ.
ಹೌದು ಹೌದು
ಏನು ಈ ರೀತಿ ಬೆಳವಣಿಗೆ ತುಂಬ ತುಂಬ ಕೆಟ್ಟದಾಗಿದೆ.
ಹೌದು
ಇಂಡಸ್ಟ್ರಿ ಪರಿಸ್ಥಿತಿ ಈಗ ಹೇಗಿದೆ ಅಂತ ನಿಮ್ಗಳಿಗೆ ಗೊತ್ತು, ಪ್ರೇಕ್ಷಕರಿಗೂ ಗೊತ್ತು, ಕನ್ನಡ ಸಿನಿಮಾ ಅಭಿಮಾನಿಗಳಿಗೂ ಗೊತ್ತು. ಈ ಮಟ್ಟದಲ್ಲಿ ಈ ಈ ಹಂತದಲ್ಲಿ ಅದ್ರ ಜೊತೆ ನಿಂತ್ಕೊಂಡು ನಮಗೆ ಅನ್ನ ಹಾಕಿದ್ದು ಮನೆ ಕಾಯೋದು ನಮ್ಮ ಜವಾಬ್ದಾರಿ ಆಗುತ್ತೆ.
ಹೌದು. ಎಸ್, ಕೊನೆಯದಾಗಿ ಈ ಥರ ಅಹಂಕಾರ, ಈ ರೀತಿಯಾದಂಥ ಉಡಾಫೆ, ಈ ರೀತಿಯಾದ ಬೇಜವಾಬ್ದಾರಿತನದ ತೋರಿಸುವಂಥ rachita ram ಅವ್ರಿಗೆ ಆ್ಯಸ್ ಎ ಸಿನಿಮಾ ಫ್ರೆಂಡ್ ಆಗಿ ಏನು ಸಲಹೆ ಕೊಡ್ಬೋದು?
ಬೇಡ ಪುಟ್ಟಿ, ಒಳ್ಳೇದಲ್ಲ. ಗುಡ್ ಲಕ್, ನಿಂಗೆ ಒಳ್ಳೇದಾಗಲಿ. ಸಿನಿಮಾ ಜೊತೆ ಇರು, ಸಿನಿಮಾ ಜೊತೆ ಬದುಕು.
Yes sir, thank you. Yes, Sanju weds Geetha two ಸಿನಿಮಾದ ಪ್ರಚಾರ ಕಾರ್ಯದಲ್ಲಿ ಎಲ್ಲೂ ಭಾಗಿಯಾಗದ rachita ram ಅವರ ವಿರುದ್ಧ ಈ ಸಿನಿಮಾ ತಂಡದ ಅಸಮಾಧಾನ ಇದೆ. ಎಲ್ಲೂ ಕಾಣಿಸ್ಕೊಂಡಿಲ್ಲ ಕೂಡ. ಸಾಕಷ್ಟು ಬಾರಿ ಪ್ರೆಸ್ ಮೀಟ್ಗಳು ಕೇಳಿದಾಗಲೂ ಕೂಡ ಸಿನಿಮಾ ತಂಡ ಅವರನ್ನ ಬೆಂಬಲಿಸ್ಕೊಂಡೇ ಬಂದಿತ್ತು. ಇಲ್ಲ ಬರ್ತಾರೆ, ಎಲ್ಲೋ ಬ್ಯುಸಿ ಇದ್ದಾರೆ, ಎಲ್ಲೋ ಪ್ರಚಾರಕ್ಕೆ ಹೋಗಿದ್ದಾರೆ, ಬೇರೆ ಸಿನಿಮಾದಲ್ಲಿದ್ದಾರೆ ಅಂತೇಳಿ. ಆದರೆ ಕೊನೆಗೂ ಅವರ ಒಂದು ಅಸಹನೆ ಕೂಡ ಕಟ್ಟೆ ಹೊಡೆದು ಇವತ್ತು ಹೊರ ಹಾಕ್ತಿರ್ತಕ್ಕಂಥದ್ದು. ಈಗಾಗಲೇ ಅವ್ರು ಬರಲಿ ಬಿಡಲಿ ಸಿನಿಮಾ ರೀಚ್ ಆಗೋ ಮಟ್ಟಕ್ಕೆ ರೀಚ್ ಆಗಿದೆ, ಜನ ನೋಡ್ತಾ ಇದ್ದಾರೆ, ಒಬ್ಬರಿಂದ ಸಿನಿಮಾ ಗೆಲ್ಲೋದಿಲ್ಲ ಅನ್ನೋದು ಕಿಟ್ಟಿ ಸರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಮಕೃಷ್ಣ ಜೊತೆ Ramesh, T five news, Bengaluru.